ಕೋಲಾರ ಜಿಲ್ಲೆ ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯದಲ್ಲಿ ಸಭೆ. 2023ರ ಮಾಲೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆ ಮತಗಳ ಮರು ಎಣಿಕೆಗೆ ಹೈಕೋರ್ಟ್ ಆದೇಶ. ಸತ್ಯಕ್ಕೆ ಸಿಕ್ಕ ಜಯ ಮಾಜಿ ಶಾಸಕ ಮಂಜುನಾಥ್ ಗೌಡ. ಕೋಲಾರ ಜಿಲ್ಲೆ ಮಾಲೂರು ವಿಧಾನಸಭಾ ಕ್ಷೇತ್ರದ 2023ರ ಚುನಾವಣೆ ಮತಗಳ ಮರು ಎಣಿಕೆಯಲ್ಲಿ ಅನೇಕ ಲೋಪದೋಷಗಳು ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಮತಗಳ ಮರು ಎಣಿಕೆಗೆ ಹೈಕೋರ್ಟ್ ಆದೇಶ ನೀಡಿದ್ದು, ಸತ್ಯಕ್ಕೆ ಜಯ ಸಿಕ್ಕಿದೆ ಎಂದು ಮಾಜಿ ಶಾಸಕ ಮಂಜುನಾಥ್ ಗೌಡ ಹೇಳಿದರು. ಬಿಜೆಪಿ ಕಚೇರಿಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚುನಾವಣೆ ವೇಳೆಯಲ್ಲಿ ಚಿತ್ರೀಕರಣ ಮಾಡಿದ್ದ ವಿಡಿಯೋಗಳು ಮತ್ತು ಹಾರ್ಡ್ ಡಿಸ್ಕ್ ನಾಪತ್ತೆಯಾಗಿರುವುದು, ಫಾರಂ 117 ಸಿಯ 113 ಫಾರಂಗಳಲ್ಲಿ ನಮ್ಮ ಏಜೆಂಟುಗಳವರ ಸಹಿ ಮಾಡದಿರುವುದು ಹಾಗೂ ಫಾರಂಗಳ ಜೆರಾಕ್ಸ್ ಪ್ರತಿ ನೀಡದಿರುವುದು ಮತ್ತು ಚುನಾವಣೆ ಕಾನೂನುಗಳ ಪ್ರಕಾರ ಒಂದೇ ಕೊಠಡಿಯಲ್ಲಿ 14 ಜನ ಮತ ಎಣಿಕೆ ಮಾಡಬೇಕಾದ ಜಾಗದಲ್ಲಿ ಕೇವಲ 7 ಜನರನ್ನ ನಿಯೋಜಿಸಿ 2 ಕೋಣೆಗಳಲ್ಲಿ ಮತ ಎಣಿಕೆ ನಡೆಸಿರುವ ಲೋಪದೋಷಗಳನ್ನು ಗಮನಿಸಿರುವ ಹೈಕೋರ್ಟ್ ಚುನಾವಣೆ ಫಲಿತಾಂಶವನ್ನು ಅಸಿಂಧುಗೊಳಿಸಿ 4 ವಾರಗಳಲ್ಲಿ ಮತಗಳ ಮರು ಎಣಿಕೆಗೆ ಆದೇಶ ನೀಡಿದೆ ಎಂದು ವಿವರಿಸಿದರು. ಕೆವೈ ನಂಜೇಗೌಡರ ಶಾಸಕ ಸ್ಥಾನ ಅಸಿಂಧುಗೊಳಿಸಿರುವ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗಲು ನಂಜೇಗೌಡರಿಗೆ 4 ವಾರ ಅವಕಾಶ ನೀಡಿದೆ ಎಂದರು. ತಮಗೆ ಮರು ಮತ ಎಣಿಕೆಯಲ್ಲಿ ಗೆಲುವು ವಿಶ್ವಾಸ ಇದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಓಂಶಕ್ತಿ ಚಲಪತಿ, ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮುಖಂಡರುಗಳಾದ ಮಹೇಶ್, ವಿಜಯಕುಮಾರ್, ತಿಮ್ಮರಾಯಪ್ಪ, ಕೃಷ್ಣಪ್ಪ, ಅರುಣಮ್ಮ, ಸವಿತಾ ಶ್ರೀನಾಥ್, ಮಮತಾ ಮುಂತಾದವರು ಇದ್ದರು. ಎಂಟಿವಿ ಜಿಲ್ಲಾ ವರದಿಗಾರರು ಸಹನಾ.
ನಾಳೆಯಿಂದ ಅಲ್ಲ, ಒಂದು ತಿಂಗಳು ಟೈಮ್ ಇದೆ, ಆಮೇಲೆ ಇಲ್ಲ. ಅದೇ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದೆ, 4 ವಾರ, ಆಮೇಲೆ ಇರಲ್ಲ. 4 ವಾರ ಮಾತ್ರ ಶಾಸಕ ಸ್ಥಾನ ಇರ್ತದೆ, ಆಮೇಲೆ ಇರಲ್ಲ. ಅಪೀಲ್ ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಅವ್ರು ಹೋಗಲ್ಲ ಅಂತ ಹೇಳೋರಲ್ಲ. ಏ ನೀವ್ ಹೇಳಿದ್ರೆ ರೀಕೌಂಟಿಂಗ್ ಮಾಡೋಣ ಅಂತ ಅವ್ರಂತ. ಆಯ್ತು, ಇಷ್ಟು ದಿನ ಯಾಕೆ ಮಾಡಿದ್ರು ಮತ್ತೆ? ಮೊದಲೇ ನಸಿಂದು ಮಾಡಿರ್ಲಿಲ್ವಲ್ಲ. ನಾನು ಕೋರ್ಟ್ಗೆ ಹೋದಾಗೆ ನಸಿಂದಿ ಆಗಿರ್ಲಿಲ್ಲ. ಏ ನಾನು ಕೋರ್ಟ್ ಬೇಡಪ್ಪ, ನಾನು ಕರೆಕ್ಟಾಗಿ 248 ಟೋಟಲೇ ಗೆಲ್ತೀನಿ, ನಿಮ್ಮ ನೀವು ಕೌಂಟಿಂಗ್ ಮಾಡ್ಕೊಳ್ಳಿ ಅಂದ್ರೆ ನೀವು ನಾವು ಕೌಂಟ್ ಮಾಡ್ಬೋದಾ? ಯಾರೋ ಆಫೀಸರ್ಸ್ ತಾನೇ ಬಂದು ಕೌಂಟ್ ಮಾಡೋದು. ಹೇಳೋದೊಂದು ಮಾಡೋದೊಂದಾಗಿದೆ ಅಲ್ವಾ? ನಿಮ್ಗಳ ಮುಂದೆ ಎಲ್ಲ ಹಂಗೆ ಹೇಳೋದು. ಈಗ ಹಸಿಂದು ಈಗಲೂ ರೀಕೌಂಟಿಂಗ್ ಆಗ್ಬೋದಲ್ಲ. ರೀಕೌಂಟಿಂಗ್ ಆದ್ಮೇಲೆ ಅವರೇ MLA ಆಗ್ತಾರೆ. 248 ಗ್ಯಾರಂಟಿ ಇದೆಯಲ್ಲ, ಭಯ ಯಾಕೆ? ನಮಗೇನೋ ಸೋತಿದ್ದೀವಿ, ಆಶಾವಾದಿ ಆಗಿದ್ವಿ, ಒಂದು ಚಾನ್ಸು ಅಂತ ಕೇಳ್ಬೋದು. ಗೆದ್ದಿರೋರ್ಗೆ ಇನ್ನೂ ಖುಷಿ ಅಲ್ವಾ? ಇನ್ನೊಂದ್ಸಲಿ ಆಗ್ಲಿ, ಇನ್ನೊಂದ್ಸಲಿ ಗೆಲ್ಬೋದು.
ಹಾ ಹಾ ನಿಮಗೆ ಅವ್ರಿಗೆ ಹಸಿಂದು ಮಾಡಿರೋದು ಬೇಜಾರು, ನಮ್ಗೆ ಹಸಿಂದು ಮಾಡಿರೋದು ಖುಷಿ. Depends how we interpret. ನಾನು ನಿಮ್ಗೊಂಥರ ಅನ್ಸುತ್ತೆ, ನನಗೊಂಥರ ಅನ್ಸುತ್ತೆ. ನಮ್ಗೆ ಖುಷಿ, ಪಟಾಕಿ ಹೊಡೆದು ಸಂಭ್ರಮಾಚರಣೆ, ಅವ್ರಿಗೆ ಬೇಜಾರು ಅಲ್ವಾ? ಸ್ವೀಟ್ ಹಂಚ್ತವ್ರೆ.
ಎಲ್ಲಾರು ಕೊಟ್ಬಿಡಪ್ಪ ಸ್ವೀಟ್ಸು.
ಮತಗಳ್ಳತನ ಎಲ್ಲಾಗಿದೆ ಅಂತ ನೀವು ಕೇಳ್ತಾ ಇಲ್ಲ, ಮಾಲೂರಲ್ಲಿ ಆಗಿರೋದು.
ಬಾಕ್ಸಲ್ಲಿ ಐತೆ,
ರಾಹುಲ್ ಗಾಂಧಿ ಅವ್ರನ್ನ ಮೀಟ್ ಮಾಡ್ಬೇಕು ಅಂತಿದ್ದೀನಿ.
ಕೊಡು. ಬಾಕ್ಸ್ ಹೇಳು.
ಹಾ, ಹೆಂಗು ಡೆಲ್ಲಿಗೆ ಹೋಗ್ತೀನಿ, ಮಹದೇವಪುರದಲ್ಲ, ನೀವು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೀರಾ, ಮಾಲೂರಲ್ಲಿ ಆಗಿದೆ, ಅದ್ರ ಬಗ್ಗೆ ಮಾತಾಡ್ರಿ ಅಂತ ಕೇಳ್ತೀನಿ.
ಬಾಕ್ಸ್
ಇವರು ನಮ್ಮ 17 CR ಅಲ್ಲಿ ನಮ್ಮ ಸಿಗ್ನೇಚರ್ಸೇ ಇಲ್ಲ, ನಮ್ಮ ಏಜೆಂಟ್ ಸಿಗ್ನೇಚರ್. ಅವ್ರ ಟ್ಯಾಬ್ಲೇಷನ್ ಮಾಡ್ಬೇಕಾದ್ರೆ ಏನ್ ಬೇಕೋ ಬರ್ಕೋಬೋದು, ನಾವು ಅದನ್ನು ತೋರಿಸಿದೀವಿ. ಇಂಡಿಪೆಂಡೆಂಟ್ಸು 10-15 ಜನ ಇಂಡಿಪೆಂಡೆನ್ಸ್ ಕ್ಯಾಂಡಿಡೇಟ್ಸ್ ಇರ್ತಾರೆ, 20 ಓಟು, 30 ಓಟು, 40 ಓಟ್ ತಗೊಂತೀವಿ. ಅದನ್ನೆಲ್ಲ ಇವ್ರಿಗೆ ಗೆದ್ದಂಥವ್ರಿಗೆ ಹಾಕಿದ್ರು ಟೋಟಲ್ ಕರೆಕ್ಟಾಗೆ ಬರುತ್ತೆ. ಯಾಕಂದ್ರೆ ಇಂಡಿಪೆಂಡೆನ್ಸ್ಗೆ ಕೇಳೋರು ಇರಲ್ಲ, ಏಜೆಂಟ್ಸ್ ಇರಲ್ಲ, ಕೆಲವರೆಲ್ಲ ನಾಮಕಾವಸ್ಥೆ ಹಾಕ್ಬಿಟ್ಟಿರ್ತಾರೆ. ಆ ವೋಟ್ಸ್ ಎಲ್ಲ ಕೆಲವು ಕಡೆ ಮೋಸ ಆಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನೇ ನಾವು ಅವತ್ತು ಕೇಳಿದ್ದು. ಆಮೇಲೆ ಇದನ್ನೆಲ್ಲ ಪುಷ್ಟಿ ಕೊಡೋ ರೀತಿಲಿ ಏನಂದ್ರೆ, ಇಷ್ಟೂ ನಡೆದಿರೋಂಥ ಕೆಲಸಕ್ಕೆ ವಿಡಿಯೋ ಇರುತ್ತೆ, ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಆಗಿರುತ್ತೆ, ಅದೇ ನಾಶ ಮಾಡಿದ್ದಾರೆ. ಹಂಗಾಗಿ ಅಲ್ಲೇ ಕಳ್ತನ ಆಗಿರೋದು. ಮಾರ್ಜಿನ್ ಆಫ್ ವೋಟ್ಸ್ ತುಂಬ ಕಡಿಮೆ ಇದೆ. ಆಮೇಲೆ ಇನ್ವ್ಯಾಲಿಡ್ ವೋಟ್ಸು 200 ಆಡಿದೆ. ನಮಗೆ ಒಂದು ಬೂತಲ್ಲಿ ಒಂದು ವೋಟ್ ಈ ಕಡೆಯಿಂದ ಆ ಕಡೆ ಹೋದ್ರೂ ನಾವು 300 ಓಟಲ್ಲಿ ಗೆಲ್ತೀವಿ. ಹಾಗಾಗಿ ಎಲ್ಲಿ ಕಳ್ತನ ಆಗಿದೆ ಅನ್ನೋದು ನಿಖರವಾಗಿ ಹೇಳೋಕ್ಕಾಗ್ತಾಯಿಲ್ಲ. ಏನೇನು ಪರ್ಮಿಟೇಷನ್ ಕಾಂಬಿನೇಷನ್ಸ್ ಏನೇನಿದೆ, ಪಾಸಿಬಿಲಿಟೀಸ್ ಇದೆ ಅಂತ ಹೇಳ್ತಾ ಇದ್ದೀವಿ. ನಮಗೆ ಎಲ್ಲಿ ಅನುಮಾನ ಮೂಡೋದು ಅಂದರೆ, ಒಬ್ಬ IAS officers ಇಷ್ಟು ವಿಡಿಯೋ ಒಂದಲ್ಲ, ಒಂದು 20-30 ಕ್ಯಾಮ್ರಾಸ್ ಇರುತ್ತೆ ಅಂದ್ಕೊಂಡಿದ್ವಿ. ಅಷ್ಟ್ರದ್ದು ಹಾರ್ಡ್ ಡಿಸ್ಕೆ ಮಿಸ್ಸಿಂಗು ಅಂತ ಹೇಳಿದ್ರೆ ಅನುಮಾನ ಬರೋದು ಸಹಜ ಅಲ್ವಾ? ನ್ಯಾಯಾಲಯ ಗಮನಕ್ಕೆ ಬಂದು ಎಲೆಕ್ಷನ್ ರೀಕೌಂಟಿಂಗ್ ಮಾಡಬೇಕು, ಎಲೆಕ್ಷನ್ ಕೌಂಟಿಂಗ್ ನಡೆದಿಲ್ಲ ಇದು, ಅದಕ್ಕೆ ಹಸಿಂದು ಅಂತ ಮಾಡಿ. ಎಲ್ಲಿದೆ ಹಾರ್ಡ್ ಕಾಪಿನೇ ಮಿಸ್ಸಿಂಗ್ ರೀ?
Hard copy.
Hard copy 5:30 ಮೇಲೆ ವೆಬ್ಸೈಟ್ಗೆ ಅಪ್ಲೋಡ್ ಮಾಡ್ತಾರೆ. ಏನ್ ಹೇಳಿ?
ಎಲೆಕ್ಷನ್ ಅಥವಾ ಶಾಸಕತ್ವ.
ಹೌದು, ಎಲೆಕ್ಷನ್ ಹಸಿಂದು ಅಂದ್ರೆ ಶಾಸಕತ್ವ ಹಸಿಂದು ಆಯ್ತಲ್ಲ.
ಹೋಯ್ತಲ್ಲ.
ಸ್ಟೇ ಅಂದ್ರೆ ಒಂದು ತಿಂಗಳು ಏನೇ ಒಂದು ಇವತ್ತು ಯಾವುದೇ ಒಂದು ಕ್ರಿಮಿನಲ್ ಇದರಲ್ಲಿ ಒಂದು ಯಾರಿಗಾರ ಸಜಾ ಆದ್ರೆ ಅವ್ರಿಗೆ ಒಂದು ತಿಂಗಳು ಕಾಲಾವಕಾಶ ಇರುತ್ತೆ.
ಇವರು ಈಗ ಆಲ್ರೆಡಿ ಶಾಸಕರು ಇರ್ತಾರೆ.
ಸಡನ್ ಆಗಿ ತಗೊಂಡಾಗ ಗಲ್ಗಾಕಲ್ಲ, ಅವ್ರನ್ನ ಹಸಿಂದು ಮಾಡಿದಾಗ ಅವ್ರಿಗೊಂದು ಕಾಲಾವಕಾಶ ಕೊಟ್ಟಿದ್ದಾರೆ. ಒಂದು ತಿಂಗಳು ಒಳಗಡೆ 10 ದಿನದಲ್ಲಿ ಮಾಡ್ಕೋಬಹುದು, 15 ದಿನದಲ್ಲಿ ಮಾಡ್ಕೋಬಹುದು, 20 ದಿನದಲ್ಲಿ ಮಾಡ್ಕೋಬಹುದು. ಅಷ್ಟು ಒಳಗಡೆ ಅವ್ರು ಹೋಗ್ಲಿಲ್ಲ ಅಂದ್ರೆ ನಮ್ಮ ಆರ್ಡ್ರು ಮೂವ್ಮೆಂಟ್ ಆಗುತ್ತೆ.
ಸುಪ್ರೀಂ ಕೋರ್ಟ್ ಹೋಗೋದಕ್ಕೂ ಒಂದ್ ತಿಂಗಳೊಳಗಡೆ ಒಂದ್ ತಿಂಗಳೊಳಗಡೆ ಹೋಗ್ಬೇಕು.
ಕೊಡ್ಲೇಬೇಕು ಎಲ್ಲರೂ, ಪ್ರತಿಯೊಬ್ಬರು ಹೋಗ್ಬೋದಲ್ಲ, ಎಲ್ಲರಿಗೂ ಕಾಲಾವಕಾಶ ಇದೆ. ಅಲ್ಲಿ ಇಲ್ಲೇನಾದ್ರ ಈ ಆರ್ಡ್ರಲ್ಲಿ ನ್ಯೂನ್ಯತೆಗಳಿದ್ರೆ, ಇಲ್ಲೇನಾರ ಅವ್ರಿಗೆ ಮೋಸ ಆಗಿದೆ ಅನ್ಸಿದ್ರೆ ಅವ್ರು ಹೋಗ್ಬೋದು. ನಮ್ಮ ಕಾನೂನಲ್ಲಿ ಅವಕಾಶ ಇದೆಯಲ್ಲ.
ಮತ್ತೆ ಪ್ರೊಸೀಜರ್ ಲಾಂಗ್ ಆಗುವಂತ
ಆಗ್ಬಾರ್ದು. ನಾನು ಅನ್ಕೊಳ್ಳೋದು, ನಾವು ಕೋರ್ಟು ಬಗ್ಗೆ ನಾವ್ಯಾರು ಮಾತಾಡೋಕ್ಕಾಗಲ್ಲ, ಇಷ್ಟು ಡಿಲೇ ಆಗಬಾರ್ದು. ಸುಪ್ರೀಂ ಕೋರ್ಟಲ್ಲೂ ನಾನು ಆಶಾವಾದಿಯಾಗಿದ್ದೀನಿ, ಡಿಲೇ ಆಗಲ್ಲ. ಈಗಾಗಲೇ DC district election commission ಮೇಲೆ ಸ್ಟ್ರಿಕ್ಚರ್ಸ್ ಪಾಸ್ ಆಗಿರೋದ್ರಿಂದ, ಎಲೆಕ್ಷನ್ನೇ ಹಸಿಂದು ಅಂತ ಘೋಷಣೆ ಮಾಡಿದ್ರಿಂದ ರೀಕೌಂಟಿಂಗ್ ಮಾಡ್ರಿ ಅಂತಾನೆ ಮಾಡ್ತಾರೆ. ಅದು ಬಿಟ್ಟು ಇವ್ರು ಏನು ಹೇಳಕ್ಕಾಗ್ತದೆ? ಇವ್ರದ್ದು ಏನು ಗ್ರೌಂಡ್ಸು, ಇವ್ರಿಗೆ ನಷ್ಟ ಏನು? ರೀಕೌಂಟಿಂಗ್ ಆದ್ರೆ ನಷ್ಟ ಏನು? ಮಾಡೋದು ಆಫೀಸರ್ಸ್. ಇವ್ರು ಕರೆಕ್ಟಾಗಿ ಇದೆಯಲ್ಲ, 248ರಲ್ಲಿ ಓಟಲ್ಲಿ ಗೆದ್ದಿದ್ದಾರೆ. ಇನ್ನೊಂದ್ಸಲಿ ರೀಕೌಂಟಿಂಗ್ ಆದರೂ 248. 50,000 ರೂಪಾಯಿ ನೋಟ್ ಕೊಡ್ತೀರಿ, ಬಂಡಲ್ ಕೊಡ್ತೀರಿ, 3 ಸತಿ ಎಣಿಸಿದ್ರು 100 ಇರ್ತದೆ ಅಲ್ವಾ? ಕಳ್ತನ ಮಾಡಿದ್ರೆ ಕಡಿಮೆ ಆಗ್ತದೆ ಅಲ್ವಾ? ಹಂಗಾಗಿ ರೀಕೌಂಟಿಂಗ್ ಮಾಡಿದ್ರೆ ಅವ್ರಿಗೆ ನಷ್ಟ ಏನು? ನಾನು ನಿಮ್ಮ ವಿಡಿಯೋಗಳಲ್ಲಿ ಕೆಲವು ಕಡೆ ಎಲ್ಲ ನೋಡಿದ್ದೀನಿ, ರೀಕೌಂಟಿಂಗ್ ಮಾಡಿದ್ರೆ ನಮಗೆ ತೊಂದರೆ ಇಲ್ಲ ಅಂತ. ಮಾಡಿಬಿಟ್ಟಿದ್ರೆ ಮುಗ್ದೇ ಹೋಗಿತ್ತು. ಈಗಲೂ ಅವ್ರಿಗೆ ಅವಕಾಶ ಇದೆ.
ರೀಕೌಂಟಿಂಗ್ ಮಾಡಿದ್ರೆ ನಮ್ಗೆ ಬೇಜಾರಿಲ್ಲ, ಅಸಿಂಧು ಅಂತ ಕೊಟ್ಟರು ತೀರ್ಪು ನಮ್ಗೆ ಸಮಾಧಾನ ಇಲ್ಲ.
ಸರ್, ಹಸಿಂದು ಅಂತ ಏನಕ್ಕೆ ಮಾಡ್ತಾರೆ? ಇದೆಲ್ಲ ಆಗಿದೆಯಲ್ಲ, ಒಬ್ಬ MLA ಇಟ್ಕೊಂಡು ಹೆಂಗ್ ರೀಕೌಂಟಿಂಗ್ ಮಾಡೋಕ್ಕಾಗುತ್ತೆ? ಅಲ್ಲಿ ತಪ್ಪಾಗಿದೆ, ಅದನ್ನ ನಿಲ್ಲಿಸಿ ಆಮೇಲೆ ರೀಕೌಂಟ್ ಮಾಡ್ಬೇಕು ಅಲ್ವಾ? MLA ಇಟ್ಕೊಂಡು ರೀಕೌಂಟಿಂಗ್ ಮಾಡೋಕ್ಕಾಗುತ್ತಾ? ಹಸಿಂದು ನಿಲ್ಬೇಕು, ಅದು ಸೆಟ್ ಸೈಡ್ ಮಾಡಿನೇ ಮಾಡೋದು, ಕಾನೂನಲ್ಲಿ ಇರೋದು.
ಸರ್, ಈಗಾಗಲೇ 2.5 ವರ್ಷ ಆಗಿದೆ. ಮತ್ತೆ ಸುಪ್ರೀಂ ಕೋರ್ಟ್ ಮತ್ತೆ ಡಿಲೇ ಆದ್ರೆ ಆಲ್ಮೋಸ್ಟ್
ಒಂದು ತಿಂಗಳೇ ಟೈಮ್ ಕೊಟ್ಟಿರೋದು
ಇಲ್ಲ ಸರ್, ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಅದಕ್ಕೆ ವಾದ ವಿವಾದ ಆಗುತ್ತೆ.
ಅಲ್ಲ. ಇಲ್ಲಿ ನಮ್ದು ಆರ್ಡರ್ ಪಾಸ್ ಆರ್ಡರ್ ಆಗ್ಬಿಟ್ಟಿದೆ. ಒಂದು ತಿಂಗಳ ಒಳಗಡೆ ಇವರು ಅದು ಆರ್ಡರ್ ತಪ್ಪ ಅನ್ನೋದು ಹೇಳ್ಬೇಕು.
ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಯ ಸಿಗುತ್ತೆ ಅಂತ ಹೋಗ್ತಾ ಇದ್ದಾರೆ.
ಎಲ್ಲರೂ ಹಂಗೆ ಇರ್ತಾರೆ, ಸುಪ್ರೀಂ ಕೋರ್ಟಲ್ಲಿ ನ್ಯಾಯ ಸಿಗುತ್ತೆ ಅಂತಂದು ಹೇಳೋದು ತಪ್ಪೇ.
ನಾನು ಅವತ್ತಿನ ದಿನ ಸ್ಪಾಟಲ್ಲಿ ಇದ್ದಿಲ್ಲ, ಎಣಿಕೆ ದಿನ ಆಮೇಲೆ ಬಂದಿದ್ದು, ಪ್ರಕಟ ಆದ್ಮೇಲೆ ನಾನು ಬಂದಿದ್ದು ಫಲಿತಾಂಶ ಅಂತ ಹೇಳಿ.
ನಾವೇನು ಇದೀರಿ ಅಂತ ಹೇಳಿದ್ವಿ. ಈಗ
ಅವ್ರ ಅಧಿಕಾರಿಗಳು ಮಾಡಿರೋದು, ಅನೌನ್ಸ್ ಮಾಡಿರೋ ಅಧಿಕಾರಿಗಳು.
ಸಿದ್ದರಾಮಯ್ಯನವರು ಅಲ್ಲಿಂದ ಫೋನ್ ಮಾಡಿದ್ರೆ, DK Shivakumar ಅಲ್ಲಿಂದ ಫೋನ್ ಮಾಡಿದ್ರೆ DCಗೆ ಸ್ಪಾಟಿಗೆ ಬರ್ಬೇಕಂತ ಇದೆಯಾ? ಫೋನ್ಗಳಿದೆಯಲ್ಲ ಈಗ, ಸ್ಪಾಟ್ಗೆ ಹೋಗಿ ಮಾಡೋಕ್ಕಾಲ ಹೊಟ್ಟೋಗಿದೆ. ಈಗ ಫೋನ್ ಇದೆಯಲ್ಲ, ಅದರಲ್ಲೇ ಮಾತಾಡ್ತಾರೆ. 130 ಸೀಟ್ ಬಂದಿದೆ, ನೆಕ್ಸ್ಟ್ ನಿಮಗೆಲ್ಲ ಅನುಕೂಲ ಆಗ್ಬೇಕಂದ್ರೆ ನಾನು ಹೇಳ್ದಾಗ ಮಾಡ್ರಿ ಅಂತ ಹೇಳಿರ್ತಾರೆ. ಸಹಜ ಅಲ್ವಾ? ನಮ್ದು ಇದ್ದಿದ್ದು ಯಾವಾಗ ಎಲೆಕ್ಷನ್ನು? 11 ಗಂಟೆ ಕ್ಲೋಸ್ ಆಗಬೇಕಾಗಿತ್ತು, ಅನೌನ್ಸ್ ಮಾಡಬೇಕಾಗಿತ್ತು. ನಮ್ದು ಅನೌನ್ಸ್ ಮಾಡಿದ್ದು ಯಾವಾಗ? 5 ಗಂಟೆ, 5:30 6 ಗಂಟೆಗೆ. ರೀಕೌಂಟಿಂಗೇ 2 ಅವರ್ ಮುಗ್ದೋಗ್ತಾ ಇತ್ತು. ಯಾಕೆ ಮಾಡಲಿಲ್ಲ? ನಾವು ಕೇಳಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ, 10 ಸತಿ ಕೇಳಿದ್ವಿ, ಯಾಕೆ ಮಾಡಲಿಲ್ಲ? ಅಷ್ಟೊತ್ತಿಗಾಗಲೇ ಕಾಂಗ್ರೆಸ್ ಸರ್ಕಾರ 133 ಏನೋ ಬಂದ್ಬಿಟ್ಟಿತ್ತು. ಎಷ್ಟು ಫೋನ್ಗಳಾಗಿರ್ಬೋದು.
ಎಷ್ಟು ಫೋನುಗಳು ಇನ್ಫ್ಲೂಯೆನ್ಸ್ ಆಗಿರ್ಬೋದು ಅಂತ ಊಹೆ ಮಾಡ್ತಾ ಇದ್ದೀನಿ. ಅದಕ್ಕೆ ಪುಷ್ಟಿ ಕೊಡಂಗೆ ಎಲ್ಲ ಇಷ್ಟು ದಿನ ಆದಮೇಲೆ ವಿಡಿಯೋಸ್ ಮಿಸ್ಸಿಂಗ್ ಆಗ್ತದೆ. 17C form ಅಲ್ಲಿ ಸಿಗ್ನೇಚರ್ಸ್ ಇರೋದಿಲ್ಲ.
ಸರ್, ಈಗ ಕೋರ್ಟಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿತ್ತು. ಅಧಿಕಾರಿಗಳು ಏನು ಹೇಳ್ತಾರೆ?
ನನಗೆ ಒಬ್ಬರೊಬ್ಬರು ನನಗೆ ಸಂಬಂಧ ಇಲ್ಲ, ನನಗೆ ಸಂಬಂಧ ಇಲ್ಲ ಅಂತಾರೆ. ಆ ಕಂಪ್ನಿಯವ್ರು ಹೇಳ್ತಾರೆ ಇವ್ರು ಕೊಟ್ಬಿಟ್ಟಿದೀವಿ ಅಂತ. ಈಗ ದುಡ್ಡು ಅವ್ರು ತಗೋತಾರೆ. ಇಷ್ಟು ಕ್ಯಾಮ್ರಾಗಳು 30-50 ಕ್ಯಾಮ್ರಾ ಇಟ್ಟಿರ್ತಾರೆ ಅಂತ ಇಟ್ಕೊಂಡ್ರೆ, ವಿಡಿಯೋ ಮಾಡಿದ್ರೆ ದುಡ್ಡು ಕೊಟ್ರೆ ತಾನೇ ಅವರು ಕೊಡೋದು ಹಾರ್ಡ್ ಡಿಸ್ಕ್. ಏನಾಯ್ತು ಹಾರ್ಡ್ ಡಿಸ್ಕ್? ಒಬ್ಬ ಕಾಮನ್ ಮ್ಯಾನಾ ಏನೋ ಗೊತ್ತಿಲ್ಲದೆ ದುಡ್ಡು ಕೊಟ್ಬಿಟ್ಟೆ ಅಂತ ಹೇಳಕ್ಕೆ? ಅವತ್ತಿನ DC ಅವ್ರ ಜವಾಬ್ದಾರಿ ಅದು. ಅವ್ರ ಅಕೌಂಟ್ಗೆ ದುಡ್ಡು ಹೋಗಿದೆ. ದುಡ್ಡು ಹೋದ್ಮೇಲೆ ಹಾರ್ಡ್ ಡಿಸ್ಕ್ ಇರ್ಬೇಕಲ್ಲ ಇವ್ರ ಹತ್ರ, ಎಲ್ಲೋಯ್ತು? ಇಲ್ಲಲ್ಲ, ಸ್ಟ್ರಾಂಗ್ ರೂಮಲ್ಲಿ ಮಿಸ್ಸಿಂಗ್. ಇನ್ನೂ ಇನ್ವ್ಯಾಲಿಡ್ ವೋಟ್ಸ್ ಇದೆ 200 ಚಿಲ್ಲರೆ. ಅದು ಯಾವ ಥರ ಇನ್ವ್ಯಾಲಿಡ್ ಮಾಡಿದ್ದಾರೆ, ಅದು ವ್ಯಾಲಿಡ್ ಮಾಡ್ಬೋದಾ, ಅದನ್ನು ಬೇರೆ ಚೆಕ್ ಮಾಡಬೇಕು. Postal ballots EVM ಅಲ್ಲಿ ಇನ್ವ್ಯಾಲಿಡ್ ಆಗಲ್ಲ. Delayed, not denied. Postal delay ಆಯಿತು, ಡಿನೇ ಆಗಲಿಲ್ಲ, ಸಿಕ್ಕಿದೆ, ನ್ಯಾಯ ನಮ್ಮ ಪರವ ಆಗಿದೆ. ಏನೇನು ಲೋಪದೋಷಗಳಿದೆಯೋ ಎಲ್ಲ ನ್ಯಾಯಾಲಯ ಗಮನಕ್ಕೆ ತಂದಿದ್ವಿ. ನ್ಯಾಯಾಲಯ ಅದನ್ನು ಗಮನಿಸಿ ಈ ವಿಡಿಯೋ ಕ್ಲಿಪ್ಪಿಂಗ್ಸು, ನಮ್ಮ ಎಲೆಕ್ಷನ್ ಕೌಂಟಿಂಗ್ the ಪ್ರೊಸೀಡಿಂಗ್ನ ವಿಡಿಯೋ clippings ಏನು ಮಿಸ್ಸಿಂಗ್ ಆಗಿದೆ, ಅದರ ವಿರುದ್ಧ ಅಂದಿನ ಅಧಿಕಾರಿಗಳ ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ ವಿರುದ್ಧ ಸ್ಟ್ರಿಕ್ಚರ್ಸ್ ಪಾಸ್ ಮಾಡಿದ್ದಾರೆ. ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ತಗೋಬೇಕು ಅಂತ. ಆಮೇಲೆ ಏನು 17C form 113 signatures missing ಆಗಿದೆ, ಅದನ್ನು ಕೂಡ ಗಮನಿಸಿ ನಾವು ರೀಕೌಂಟಿಂಗ್ ಕೇಳಿದ್ವಲ್ಲ, ಅದನ್ನ ಇವರು ಆರ್ಡರ್ಸ್ ಪಾಸ್ ಮಾಡದೆ ಏನು ಎಲೆಕ್ಷನ್ ರಿಸಲ್ಟ್ನ ಘೋಷಣೆ ಮಾಡಿದ್ರು. ಇದನ್ನೆಲ್ಲ ಗಮನಿಸಿ ಈ ಎಲೆಕ್ಷನ್ನೇ ಅಸಿಂಧು ಅಂತ ಘೋಷಣೆ ಮಾಡಿದ್ದಾರೆ. ಎಲೆಕ್ಷನ್ನ ಸೆಟ್ ಅಸೈಡ್ ಮಾಡಿದ್ದಾರೆ. ನಮಗೆ 4 ವಾರಗಳ ಒಳಗಡೆ ಕೌಂಟಿಂಗ್ ಆಗಬೇಕು ಅಂತ ಆದೇಶ ಮಾಡಿದ್ದಾರೆ. ಅವರಿಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಒಂದು ತಿಂಗಳ ಕಾಲ ಟೈಮ್ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಇಲ್ಲಿ ಏನು ಕಳ್ತನ ಆಗಿದೆ, ಮತಗಳ್ತನ ಅಂತ ಏನು ಹೋರಾಟ ಮಾಡಕ್ ಬಂದಿದ್ರಲ್ಲ ಮಹದೇವಪುರದಲ್ಲಿ, ಅದಾಗಿರೋದು ಮಾಲೂರಲ್ಲಿ ಅಂತ ಇಡೀ ರಾಷ್ಟ್ರಕ್ಕೆ ಗೊತ್ತಾಗ್ತದೆ.
ಸ್ನೇಹಿತರೆ, ಇವತ್ತೊಂದು ಐತಿಹಾಸಿಕ ದಿನ ಭಾರತೀಯ ಜನತಾ ಪಕ್ಷಕ್ಕೆ. ನಾನು ಮೊದಲಿಂದ ಹೇಳ್ಕೊಂಡು ಬರ್ತಾ ಇದ್ದೆ, ಮಂಜುನಾಥ್ ಗೌಡ್ರು ನಮ್ಮ MLA ಖಂಡಿತವಾಗಿ ಗೆದ್ದೇ ಗೆಲ್ತೀರಿ ಅಂತ ನಾವು ಹೇಳಿದ್ವಿ. ಆ ಒಂದು ಸುದ್ದಿನ ಇವತ್ತು ನಮ್ಗೆ ಬಂದಿದೆ. ಹೈಕೋರ್ಟ್ ತೀರ್ಮಾನ ಏನು ಮಾಲೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಂಜೇಗೌಡರದ್ದು ಅಸಿಂಧು ಮಾಡಿ 4 ವಾರಗಳಲ್ಲಿ ಎಣಿಕೆ ಮಾಡಿ ಫಲಿತಾಂಶ ಕೊಡಬೇಕಂತ ಹೇಳಿದ್ರೆ, ಏನು ಅವತ್ತಾಗಿದ್ದು ಅಡೆತಡೆ ಅನ್ಯಾಯ ಆಗಿತ್ತು. ಇವತ್ತು 99% ನಮಗೆ ನ್ಯಾಯ ಸಿಕ್ಕಿದೆ ಅಂತ ನಾನು.